Bengaluru ನಲ್ಲಿ ಪೊಲೀಸರಂದ್ರೆ ಭಯವೇ ಇಲ್ವಾ ಅನ್ನೋ ಪ್ರಶ್ನೆ. ಪುಂಡರು ಗಾಂಜಾ ನಶೆಯಲ್ಲಿ ಹಲ್ಲೆ ಮಾಡಿ ಸುಲಿಗೆ ಮಾಡಲಾಗ್ತಾ ಇದೆ. ಉತ್ತರ ಪ್ರದೇಶ ಮೂಲದ ಹುಡುಗರಿಗೆ ಹಲ್ಲೆ ಮಾಡಿ ಸುಲಿಗೆ ಮಾಡಲಾಗ್ತಾ ಇದೆ. ಮೊಬೈಲ್ ಹಾಗೂ ಹಣ ಸುಲಿಗೆ ಮಾಡಿರುವಂತಹ ಗಾಂಜಾ ಗ್ಯಾಂಗ್ Bengaluru ಬಂಡೇಪಾಳ್ಯ ಠಾಣಾ ವ್ಯಾಪ್ತಿಯಲ್ಲೇ ಈ ಘಟನೆ ನಡೆದಿದೆ. ಸುಲಿಗೆಯ ಎಕ್ಸ್ಕ್ಲೂಸಿವ್ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ ಸಿಕ್ಕಿದೆ. ಬೆಚ್ಚಿ ಬೀಳಿಸುವಂತಿದೆ ಆರೋಪಿಗಳು ಹಲ್ಲೆ ಮಾಡುವಂತ ಈ ದೃಶ್ಯ. ರಾಹುಲ್ ಹೆಸರಿನ ಇಬ್ಬರು ಆರೋಪಿಗಳನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಕಾನೂನು ಸುವ್ಯವಸ್ಥೆ ಎಲ್ಲಿಗೆ ಬಂದು ನಿಂತಿದೆ ಅನ್ನೋದು ಪ್ರಶ್ನೆ. ಪೊಲೀಸರು ಇರ್ತಾರೆ, ಗಸ್ತು ತಿರುಗ್ತಿರ್ತಾರೆ, ಇದು Bengaluru, ಎಲ್ಲ ಕಡೆ ಸಿಸಿಟಿವಿ ಕ್ಯಾಮ್ರಾಗಳಿರುತ್ತೆ, ಯಾವುದೇ ಭಯ ಅನ್ನೋದು ಇಲ್ಲ. ಹೊರರಾಜ್ಯದಿಂದ ಬಂದವರ ಮೇಲೆ ಹೊರರಾಜ್ಯದಿಂದ ಬಂದವರು ಕಿರಿಕ್ ಆಗ್ತಾನೆ ಇರುತ್ತೆ, ಕಿರಿಕ್ ಮಾಡ್ತಾನೆ ಇರ್ತಾರೆ. ರಾಹುಲ್ ಹೆಸರಿನ ಇಬ್ಬರು ಆರೋಪಿಗಳನ್ನ ಸದ್ಯಕ್ಕೆ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಪೊಲೀಸರು ಅಂದ್ರೆ ಭಯನೇ ಇಲ್ವಾ ಹಂಗಾದ್ರೆ Bengaluru ಲ್ಲಿ? ಪೊಲೀಸರು ಬರ್ತಾರೆ, ಪೊಲೀಸರು ಇರ್ತಾರೆ, ಇದ್ಯಾವುದೇ ರೀತಿಯಾದಂತ ಆತಂಕ ಅನ್ನೋದೇ ಇಲ್ಲ. ಎಲ್ಲಿ ಬೇಕು ಅಲ್ಲಿ ದರೋಡೆ, ಸುಲಿಗೆ, ಹೊಡೆದಾಟ, ಗಾಂಜಾ ಮತ್ತಲ್ಲಿ ಹಲ್ಲೆ ನಡೀತಾನೆ ಇರುತ್ತೆ. ಪುಂಡರು ಗಾಂಜಾ ನಶೆಯಲ್ಲಿ ಹಲ್ಲೆ ಮಾಡಿ ಸುಲಿಗೆ ಮಾಡಿದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಹೊಡೆದಾಡ್ಕೊಳ್ತಾ ಇದ್ದಾರೆ ಅಂತ. ಜನ ಓಡಾಡ್ತಾ ಇದ್ದಾರೆ, ರಸ್ತೆಯಲ್ಲಿ ವೆಹಿಕಲ್ಸ್ ಇದೆ, ಅಂಗಡಿಯಲ್ಲಿ ಜನ ನಿಂತಿದ್ದಾರೆ, ಯಾವುದಕ್ಕೂ ತಲೆ ಕೆಡಿಸ್ಕೊಂಡಿಲ್ಲ. ಮೊಬೈಲ್ ಹಾಗೂ ಹಣ ಸುಲಿಗೆ ಮಾಡಿರೋದು ಗ್ಯಾಂಗ್. ಈ ರೀತಿಯಾದಂಥ ಕೃತ್ಯಗಳು ಹೆಚ್ಚಾಗ್ತಾ ಇದೆ Bengaluru ನಲ್ಲಿ. Bengaluru ಬಂಡೆಪಾಳ್ಯ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿರೋದು. ಯಾಕೆ ಹೀಗಾಗ್ತಾ ಇದೆ? ಹಾಗಿದ್ರೆ ಕಾನೂನು ಸುವ್ಯವಸ್ಥೆ ಏನಾಯ್ತು? ಪೊಲೀಸರು ಗಸ್ತು ತಿರುಗಲ್ವಾ? ಒಂದು ಭಯ ಅನ್ನೋದು ಇಲ್ವಾ? ಪೊಲೀಸರಿಗೆ ಯಾರು ಹೆದ್ರಲ್ವಾ? ನಿಜವಾಗ್ಲೂ ಬೆಚ್ಚಿ ಬೀಳ್ಸುತ್ತೆ. ವ್ಯಾಪಾರ ಮಾಡೋದಾದ್ರೂ ಹೆಂಗೆ? ವ್ಯವಹಾರ ಮಾಡೋದಕ್ಕೆ ಹೋಗೋದಾದ್ರೂ ಹೆಂಗೆ? ಯಾವಾಗ ಯಾರು ಬಂದು ಹಲ್ಲೆ ಮಾಡ್ತಾರೆ, ಅಟ್ಯಾಕ್ ಮಾಡ್ತಾರೆ, ಕೈಯಲ್ಲಿರೋದ್ನ ಏನ್ ಕಿತ್ಕೊಂಡು ಹೋಗ್ತಾರೆ ಗೊತ್ತೇ ಆಗಲ್ಲ. ಗಾಂಜಾ ಮತ್ತಲ್ಲಿ ತೇಲ್ತಾ ಇರ್ತಾರೆ. ಗಾಂಜಾ ಎಲ್ಲಿಂದ ಸಿಗುತ್ತೆ? ಎಲ್ಲವೂ ಕೂಡ ಪ್ರಶ್ನೆ ಅಲ್ವಾ? ಏನ್ ಮಾಡ್ತಾ ಇದ್ದಾರೆ ನಮ್ಮ ಪೊಲೀಸ್ ಇಲಾಖೆಯವರು? ಸ್ವಲ್ಪನೂ ಭಯ ಅನ್ನೋದೇ ಇಲ್ಲ ಅಂತ ಅಂದ್ರೆ ಹೇಗ್ ಸಾಧ್ಯ ಇದೆ ಅಲ್ಲ? ಸಾಕಷ್ಟು ಅನುಮಾನಗಳು ಹುಟ್ಕೊಳ್ತಾ ಇದೆ. ನೋಡಿ ಅಲ್ಲಿ ಯಾವ ರೀತಿಯಾಗಂತ ಹಲ್ಲೆ ಮಾಡ್ಲಾಗಿದೆ. ಇದು ಸಿಸಿಟಿವಿಯ ದೃಶ್ಯಗಳು ನೀವು ಗಮನಿಸ್ತಾ ಇರೋದು. ಎಲ್ರು ಇದ್ದಾರೆ ಅನ್ನುವಂತ ಭಯ ಇಲ್ಲ, ನೋಡ್ತಾರೆ ಅನ್ನೋ ಭಯ ಇಲ್ಲ, ಸಿಸಿಟಿವಿಗಳಿದೆ ಅನ್ನೋ ಭಯ ಇಲ್ಲ, ಪೊಲೀಸರು ಬರ್ತಾರೆ ಅನ್ನೋ ಹೆದರಿಕೆ ಇಲ್ಲ. ಸಿಕ್ಕ ಸಿಕ್ಕ ಕಡಿಯಲ್ಲಿ ನುಗ್ಗಿ ಹಲ್ಲೆ ಮಾಡ್ತಾ ಇದ್ದಾರೆ. ಎಲ್ರು ಗಾಂಜಾ ಮತ್ತಲ್ಲಿದ್ದಾರೆ. Bengaluru ನಲ್ಲಿ ಎಲ್ಲಿ ಯಾವಾಗ ಯಾವ ಏರಿಯಾದಲ್ಲಿ ಗಲಾಟೆ ಆಗುತ್ತೆ ಅಂತ ಗೆಸ್ ಮಾಡೋದಕ್ಕೆ ಆಗಲ್ಲ. ಆ ತರದೊಂದು ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ.
ಹತ್ತು ಹದಿನೈದರಲ್ಲಿ ಆ ಕಡೆಯಿಂದ ನಾಲ್ಕು ಜನ ಐದು ಜನ ಹುಡುಗರಿದ್ರು. ಆ ಈ ಅಮಾಯಕರು, ಈ ಜೋಳ ಮಾರೋರು, ಆಮೇಲೆ ಈ ಐಸ್ ಕ್ರೀಮ್ ಮಾರ್ತಕ್ಕಂಥ ಹುಡುಗರುಗಳು ಹೋಗ್ತಾ ಇದ್ದವ್ರನ್ನ ಅಡ್ಡ ಹಾಕ್ಬಿಟ್ಟು ದುಡ್ಡು ಮೊಬೈಲ್ ಕೇಳಿದ್ದಾರೆ. ಅವರು ಕೊಟ್ಟಿಲ್ಲ. ಅಲ್ಲಿಂದ ಯಾವತ್ತು ಓಡಿಸ್ಕೊಂಡು ಅಲ್ಲಿ ಬಂದು ಪಾಪ ಅವ್ರು ನಿಂತ್ಕೊಂಡಿದ್ರು. ಇಲ್ಲಿ ಬಂದ್ಬಿಟ್ಟು ಹಲ್ಲೆ ಮಾಡಿ ಮೊಬೈಲು, ಗಾಡಿ, ಆಮೇಲೆ ಹಣ ಎಲ್ಲ ಕಿತ್ಕೊಂಡು ಎಷ್ಟು ಜನ ಬಿಡ್ಸಕ್ ಹೋದ್ರು ಅವ್ರಿಗೆ ಧಮಕಿ ಹಾಕೋದು, ಅವ್ರಿಗೆ ಹೊಡಿಯಕ್ ಹೋಗೋದು ಆ, ಮಾಡಿದ್ರು. ನಂತರ ದೊಣ್ಣೆಗಳೆಲ್ಲ ತಗೊಂಬಂದು ತುಂಬಾ ಹೊಡೆದ್ಬಿಟ್ಟು ಹಲ್ಲೆ ಮಾಡಿ ನಂತರ ಮೊಬೈಲ್ ಕಿತ್ಕೊಂಡು ಗಾಡಿ ಕಿತ್ಕೊಂಡು ಹೋಗ್ಬಿಟ್ರು ಸರ್. ಈ ಕಡೆ ಇಲ್ಲಿ ಸರ್. ಆ, ಒದೆ ತಿಂದವರು ಉತ್ತರ ಪ್ರದೇಶದ ಹುಡುಗರವರು. ಆ, ಇಲ್ಲಿ ಐಸ್ ಕ್ಯಾಂಡಿ ಆಮೇಲೆ ಐಸು ಎಲ್ಲ ಮಾರ್ತಾರೆ. ಇಲ್ಲಿ ಈ ಜೋಳ ಗೂಟಗಳು ಆ, ಅವೆಲ್ಲ ಮಾರ್ಕೊಂಡು ಜೀವನ ಮಾಡ್ತಾರೆ. ಬಟ್ ಅವ್ರನ್ನ ಅಮಾಯಕರು ಅಂತ ಗೊತ್ತಿದ್ದು ಅವ್ರನ್ನ ಅಡ್ಡ ಹಾಕ್ಬಿಟ್ಟು ದುಡ್ಡು ಇಸ್ಕೊಳೋದು, ಆಮೇಲೆ ಮೊಬೈಲ್ ಕಿತ್ಕೊಂಡು ಆ ಮೊಬೈಲ್ ಗಾಡಿನೂ ಕೂಡ ಕಿತ್ಕೊಂಡು ರಾತ್ರಿ ಹೋಗಿದ್ದಾರೆ ಸರ್. ಇದು ತುಂಬಾ ರಾಬಡಿ ನಡೆಸ್ತಾರೆ ಆ ಸೈಡ್ ಅಲ್ಲಿ ಕೆಳಗೆ ಒಳಗಡೆ ಭಾಗದಲ್ಲಿ. ಪೊಲೀಸರಿಗೆ ಸ್ಟೇಷನ್ಗೆ ಕಳಿಸ್ತೀವಿ ಸರ್ ಆಟ ಮಾಡಿ ಹುಡುಗರ್ನ. ಪ್ಲಸ್ ಪೊಲೀಸರು ಬಂದ್ರು. ಆಮೇಲೆ ಹೇಳಿದ್ವಿ ಈ ತರ ಹಿಂಗ್ ಈ ಕಡೆ ಸೈಡ್ ಹೋದ್ರು ಅಂತ ಹೇಳಿ. ಆಮೇಲೆ ಅವ್ರನ್ನ ಚೇಸ್ ಮಾಡಿ ಮೂರ್ ಜನ ಹಿಡ್ದಾಕಿದ್ದಾರೆ. ಇನ್ನಿಬ್ರೇನ ಸಿಕ್ಲಿಲ್ಲ ಅಂತೆ. ಮತ್ತೆ ಏನೋ ಬೆಳಿಗ್ಗೆ ಹುಡುಕ್ತೀವಿ ಅಂತ ಹೇಳ್ತಾ ಇದ್ರು ಸರ್. ರಾತ್ರಿ ಹತ್ತು ಹದಿನೈದರಲ್ಲಿ ಆ ಕಡೆಯಿಂದ ನಾಲ್ಕು ಜನ ಐದ್ ಜನ ಹುಡುಗರಿದ್ರು. ಆ ಈ ಅಮಾಯಕರು, ಈ ಜೋಳ ಮಾರೋರು, ಆಮೇಲೆ ಈ ಐಸ್ ಕ್ರೀಮ್ ಮಾರ್ತಕ್ಕಂಥ ಹುಡುಗರುಗಳು ಹೋಗ್ತಾ ಇದ್ದವ್ರನ್ನ ಅಡ್ಡ ಹಾಕ್ಬಿಟ್ಟು ದುಡ್ಡು ಮೊಬೈಲ್ ಕೇಳಿದ್ದಾರೆ. ಅವ್ರು ಕೊಟ್ಟಿಲ್ಲ. ಅಲ್ಲಿಂದ ಯಾವತ್ತು ಓಡಿಸ್ಕೊಂಡು ಅಲ್ಲಿ ಬಂದು ಪಾಪ ಅವ್ರು ನಿಂತ್ಕೊಂಡಿದ್ರು. ಇಲ್ಲಿ ಬಂದ್ಬಿಟ್ಟು ಹಲ್ಲೆ ಮಾಡಿ ಮೊಬೈಲು, ಗಾಡಿ, ಆಮೇಲೆ ಹಣ ಎಲ್ಲ ಕಿತ್ಕೊಂಡು ಎಷ್ಟು ಜನ ಬಿಡ್ಸಕ್ ಹೋದ್ರು ಅವ್ರಿಗೆ ಧಮಕಿ ಹಾಕೋದು, ಅವ್ರಿಗೆ.
ಎಸ್ ನೋಡಿ, ಅಲ್ಲಿ ಪ್ರತ್ಯಕ್ಷದರ್ಶಿಗಳು ಹೇಳ್ತಾ ಇರ್ತಾರೆ ಯಾವ ಯಾವ ರೀತಿಯಾಗಿ ಬಂದ್ರು, ಎಲ್ಲಿಂದ ಬಂದ್ರು, ಅಮಾಯಕರ ಮೇಲೆ ಹೇಗೆ ಹೊಡೆದ್ರು, ಹಲ್ಲೆ ಮಾಡಿದ್ರು ಅನ್ನೋದ್ರ ಬಗ್ಗೆ. ಜೊತೆಗೆ ಜೊತೆಗೆ ಪೊಲೀಸರ ಗಮನಕ್ಕೆ ತಂದ್ರಂತೆ, ಪೊಲೀಸರು ಬಂದ್ರಂತೆ, ಅಲ್ಲಿ ಇಬ್ರನ್ನ ವಶಕ್ಕೆ ಪಡ್ಕೊಂಡ್ರು ಅನ್ನೋದನ್ನ ಕೂಡ ಹೇಳಲಾಗ್ತಾ ಇದೆ. ಬಟ್ ಈ ರೀತಿಯಾದಂಥ ಘಟನೆಗಳು ಪುನಃ ಪುನಃ ನಡೀತಾ ಇರೋದ್ರಿಂದ ವ್ಯಾಪಾರಸ್ಥರಿಗೂ ಒಂದು ಆತಂಕ. ರಾತ್ರಿ ಎಂಟು ಗಂಟೆ ಆದ್ಮೇಲೂ ಕೂಡ ಒಂದು ವ್ಯವಹಾರ ನಡೆಸೋದಕ್ಕೆ ಭಯ ಆಗ್ಬಿಡತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ, ಈ ಘಟನೆಯ ಹಿನ್ನೆಲೆಗೇನು ಅಂದ್ರೆ ಎಲ್ಲ ಮತ್ತಲ್ಲಿ ಹಲ್ಲೆ ಮಾಡಿರೋದು, ಹೊಡೆದಾಡ್ಕೊಂಡಿರೋದು ಈ ತರನ, ಇವ್ರ ಹಿನ್ನೆಲೆಗೇನು ಅಂತ ತನಿಖೆ ಹೇಗ್ ನಡೀತಾ ಇದೆ?
ಆ ನಿತ್ಯ Bengaluru ಇನಲ್ಲಿ ಈ ನಶೆಯಲ್ಲಿ ಗಲಾಟೆ ಮಾಡುವಂತ ಪುಂಡರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರುವಂತದ್ದು. ಗಾಂಜಾ ಇರ್ಬೋದು, ಅಫೀಮ್ ಇರ್ಬೋದು, ಹೆಚ್ಚಾಗಿ ಎಲ್ಲ ತುಂಬಾ ಈಸಿಯಾಗಿ ಈ ಯೂತ್ಸ್ ಕೈಗೆ ಸಿಗ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕೆ. ಯಾಕಂತ ಹೇಳಿದ್ರೆ ಇಂಥದೇ ಪ್ರಕರಣಗಳು ಮೇಲಿಂದ ಮೇಲೆ ಆಗ್ತಾ ಇದೆ. ಸೊ bandepalya police ಠಾಣಾ ವ್ಯಾಪ್ತಿಯಲ್ಲೂ ಕೂಡ ಇಂಥದೇ ಒಂದು ಇನ್ಸಿಡೆಂಟ್ ಆಗಿರುವಂತದ್ದು. ಉತ್ತರ ಭಾರತ ಮೂಲದ ಆ ಹುಡುಗರೇನಿರ್ತಾರೆ, ಈ ಕಡಲೆ ಬೀಜಗಳನ್ನ ಮಾರಾಟ ಮಾಡುವಂತದ್ದು ಇರ್ಬೋದು, ಚಿಕ್ಕ ಪುಟ್ಟ ಈ ರೋಡ್ ಸೈಡ್ ಅಲ್ಲಿ ಬೀದಿ ಬದಿ ಅಂಗಡಿಗಳನ್ನ ಹಾಕೊಂಡು ಆ ಜೀವನವನ್ನ ಸಾಗಿಸ್ತಾ ಇರ್ತಾರೆ. ಅಂತಹ ಯುವಕರುಗಳ ಮೇಲೆ ಹಲ್ಲೆಯನ್ನ ಮಾಡಿ ಅವರ ಬಳಿ ರಾಬರಿಯನ್ನ ಮಾಡ್ಕೊಳ್ಳುವಂಥದ್ದು, ಅವರ ಬಳಿ ಮೊಬೈಲ್ ಇರ್ಬೋದು, ಹಣಕಾಸು ಇರ್ಬೋದು, ಇಂಥವ್ರಿಗೆ ಅವ್ರಿಗೆ ಹಲ್ಲೆ ಮಾಡಿ ಅಂದ್ರೆ ಇಲ್ಲಿ ಯಾರು ಕೂಡ ಅವ್ರಿಗೆ ಬ್ಯಾಕ್ ಬೋನ್ ಆಗಿ ಇರೋದಿಲ್ಲ ಅನ್ನೋದನ್ನ ಇಟ್ಕೊಂಡು ಈ ಗಾಂಜಾ ನಶೆಯಲ್ಲಿ ಬಂದು ಈ ರೀತಿಯಾಗಿ ಪುಂಡರು ಹಲ್ಲೆಯನ್ನ ಮಾಡಿ ಹಣವನ್ನ ಕಿತ್ಕೊಂಡು ಹೋಗುವಂಥದ್ದು. ಸೊ ಇದನ್ನ ಪ್ರಶ್ನೆನ ಮಾಡ್ಲಿಕ್ಕೆ ಬಂದ್ರೆ ಇಲ್ಲ ತಡಿಲಿಕ್ಕೆ ಯಾರು ಬರ್ತಾರೆ ಲೋಕಲೈಟ್ಸ್, ಅವ್ರ ಮೇಲೂ ಕೂಡ ಹಲ್ಲೆಯನ್ನ ಮಾಡುವಂಥದ್ದು. ಸೊ ಈ ರೀತಿಯಾಗಿ ಒಂದು ಇನ್ಸಿಡೆಂಟ್ ಆಗಿರುವಂತದ್ದು ಬಂಡೆಪಾಳ್ಯದಲ್ಲಿ ನಡೆದಿತ್ತು. ಈ ಬಗ್ಗೆ ಪೊಲೀಸರು ಸದ್ಯ ದೂರನ್ನ ದಾಖಲು ಮಾಡಿಕೊಂಡು ಇಬ್ಬರನ್ನ ಬಂಧನ ಮಾಡಿರುವಂತದ್ದು. ಉಳಿದಂತೆ ಇಡೀ ಗುಂಪು ಏನಿತ್ತು ಹಲ್ಲೆಯನ್ನ ಮಾಡ್ಲಿಕ್ಕೆ ಬಂದಿರುವಂತ ಗ್ಯಾಂಗು, ಸೊ ಅವರು ಅಬ್ಸ್ಕ್ಯಾಂಡಿಂಗ್ ನಲ್ಲಿ ಇರುವಂತದ್ದು, ಅವ್ರಿಗಾಗಿ ಹುಡುಕಾಟವನ್ನು ನಡೆಸ್ತಾ ಇರುವಂತದ್ದು. ಅಂದ್ರೆ ಪೊಲೀಸ್ ಇಲಾಖೆಯಲ್ಲಿ ಇಂತಹ ಘಟನೆಗಳು ಮೇಲಿಂದ ಮೇಲೆ ಬಂದಾಗ ಈ ಗಾಂಜಾ ಅಫೀಮು ಹೆಚ್ಚಾಗಿ ಎಲ್ಲಿ ಸೇವನೆಯನ್ನ ಮಾಡ್ತಾರೆ ಅಂತ ಕಡೆ ಈ ಹೊಯ್ಸಳಗಳ ರೌಂಡ್ಸ್ ಗಳಿರ್ಬೋದು, ಬೀಟ್ ವ್ಯವಸ್ಥೆಯನ್ನ ಹೆಚ್ಚಾಗಿ ಮಾಡ್ಬೇಕು. ಅದರಲ್ಲೂ ರಾತ್ರಿ ಸುಮಾರು ಏನು ಎಂಟು ಒಂಬತ್ತು ಗಂಟೆ ನಂತರ ಹನ್ನೊಂದು ಗಂಟೆವರೆಗೂ ಕೂಡ ಏನಿರುತ್ತೆ ಈ ಟೈಮ್ ನಲ್ಲಿ ಹೆಚ್ಚಾಗಿ ಇಂತಹ ಇನ್ಸಿಡೆಂಟ್ಗಳು ಬೆಳಕಿಗೆ ಬರ್ತವೆ. ಹೀಗಾಗಿ ಇಂತಹ ಸಂದರ್ಭದಲ್ಲಿ ಹೊಯ್ಸಳ ಇರ್ಬೋದು, ಇಲ್ಲ ಪೊಲೀಸರ ಬೀಟ್ ವ್ಯವಸ್ಥೆ ಹೆಚ್ಚಾಗ್ಬೇಕಾಗುತ್ತೆ. ಗುಂಪು ಗುಂಪಾಗಿ ಯಾರಾದ್ರೂ ಎಲ್ಲಾದ್ರೂ ಇರುವಂತವ್ರು, ಇಲ್ಲ ರಾತ್ರಿ ಹತ್ತು ಗಂಟೆ ನಂತರ ಕುಡಿದು ಏನು ಈ ಬಾರ್ ಅಂಡ್ ರೆಸ್ಟೋರೆಂಟ್ ಗಳಿಂದ ಹೊರಗೆ ಬರ್ತಾರೆ. ಸೊ ಅಂತಹ ಸಂದರ್ಭದಲ್ಲಿ ಬೀಟ್ ವ್ಯವಸ್ಥೆಗಳು ಹೆಚ್ಚಾಗಿರ್ಬೇಕು. ಸೊ ಕುಡಿದು ಬಂದು ಇಲ್ಲ ಈ ರೀತಿಯಾಗಿ ನಶೆಯಲ್ಲಿ ಹಲ್ಲೆ ಮಾಡುವಂತದ್ದು ಹೆಚ್ಚಾಗಿರ್ತದೆ. ಅಷ್ಟೇ ಅಲ್ಲದೆ ಈ ಹಾಲಿನ ಬೂತ್ಗಳಿರ್ಬೋದು, ಕಾಂಡಿಮೆಂಟ್ಸ್ ಗಳಿರ್ಬೋದು. ಸೊ ಇವರು ಸುಮಾರು ಹತ್ತು ಗಂಟೆ ಸಮಯಕ್ಕೆ ಈ ಬಾಗಿಲುಗಳನ್ನ ಡೋರ್ಗಳನ್ನ ಕ್ಲೋಸ್ ಮಾಡಿ ಮನೆಗೆ ಹೋಗುವಂತ ಸಂದರ್ಭ. ಇಂತಹ ಸಂದರ್ಭದಲ್ಲಿ ಇಂತಹ ಪುಂಡ್ರುಗಳು ಬರುವಂತದ್ದು, ದುಷ್ಕರ್ಮಿಗಳಿಗೆ ಬಂದು ಬಾಗ್ಲನ್ನ ಹಾಕುವಾಗ ಕ್ಯಾಶ್ ಅನ್ನ ತೆಗೆದುಕೊಂಡು ಹೋಗ್ತಿರ್ತಾರೆ. ಬಂದವ್ರಿಗೆ ಹಲ್ಲೆಯನ್ನ ಮಾಡಿ ಕ್ಯಾಶ್ಗೆ ಡಿಮ್ಯಾಂಡ್ ಮಾಡುವಂತದ್ದು. ಸೊ ಇಂಥ ಇನ್ಸಿಡೆಂಟ್ ಗಳಾಗುತ್ತೆ. ಹೀಗಾಗಿ ಸ್ಥಳೀಯ ಪೊಲೀಸರು ಏನಿರ್ತಾರೆ ಅವರು ಹೆಚ್ಚಾಗಿ ಇಂತಹ ಕೃತ್ಯಗಳು ಆಗದಂತೆ ಬೀಟ್ ವ್ಯವಸ್ಥೆಯನ್ನ ಹೆಚ್ಚಾಗಿ ಮಾಡ್ಕೊಂಡು ಅಂತವರ ವಿರುದ್ಧ ಸೂಕ್ತ ಕ್ರಮಗಳನ್ನ ಕೈಗೊಳ್ಬೇಕು. ಸೊ ಇಲ್ಲಿ ಈ ಇನ್ಸಿಡೆಂಟ್ ಆಗಿದೆ, ಇದ್ರಲ್ಲಿ ಈಗಾಗಲೇ ಇಬ್ಬರ ಬಂಧನ ಮಾಡಿದ್ದಾರೆ. ಸೊ ಉಳಿದಂತೆ ಉಳಿದ ಆರೋಪಿಗಳನ್ನ ಬಂಧನವನ್ನ ಮಾಡಿದ್ರೆ ಇನ್ಸಿಡೆಂಟ್ ಕೇವಲ ರಾಬ್ರಿಗೋಸ್ಕರನೇ ಆಗಿದ್ಯಾ, ಇಲ್ಲ ಇದರ ಹಿಂದೆ ಬೇರೆ ಏನಾದ್ರು ಉದ್ದೇಶ ಇದೆಯಾ ಅನ್ನೋದು ತನಿಖಾ ನಂತರ ಹೊರಬರಬೇಕಾಗಿರುವಂತದ್ದು ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.